ಅಲ್ಲ, ನಿನ್ನ ಆದ್ನಿ ಆ ಫೋನ್ಯಾಗ ಅಷ್ಟು ರೊಕ್ಕ ದುಡಿಯಾಕತ್ತಾಳ, ಇಡ್ವೆ ಮಾಡಾಕಿ ಏನನವ ಹಂಗಾರ ನಾನು ಒಂದು ಮಾಡ್ತೇನೆ ತಡಿಯ ಇಡಿಯನ. ಏ ರೀ, ನನಗೂ ಒಂದಂತ ಫೋನ್ ಕೊಡಿಸ್ರಿ, ನಾನು ಇಡಿಯ ಮಾಡಿ ಮಾಡಿ ಹಾಕ್ತೇನೆ. ಯಾಕೆ ದುಡಿದ್ರು ದುಡಿಬಾರ್ದು?
ಅಡ್ನಾಡಿ ಊರ ಅಡ್ನಾಡಿ ಕುಂದ್ರು ಇಡಿಯ ಮಾಡಿ ಹಾಕ್ತಾಳ ಅಂತ ಅವೆಲ್ಲ ನಮ್ಮಂತರ್ಗೇನ? ಅದ್ರಾಗೆಲ್ಲ ಇಂಗ್ಲೀಷ್ ಹಿಂದಿ ಎಲ್ಲ ಓದಕ್ ಬರ್ಬೇಕು. ಅವೆಲ್ಲ ನಮ್ಗೆಲ್ಲ ಗೊತ್ತಾಗೋದಿಲ್ಲ ಅವೆಲ್ಲ. ಇಡಿಯ ಮಾಡಿ ಹಾಕದಂತ ಏನ ಮುಂದ್ ಕುಂತು ಮಕ್ಕಿ ಕಾಮಕ್ಕಿ ಅಂದಂಗಂತ ಮಾಡಿ ಏನ? ಅವೆಲ್ಲ ಚಂದಾಗಿ ಮಾತಾಡ್ಬೇಕು. ಇಲ್ಲ ಅಂತಂದ್ರ ಮತ್ತ ಆಮೇಲೆ ಜನ ಏನಾರ ಅನ್ನಕ್ ನಿಂದಿರ್ತಾರ. ನಿಂಗ ಅದೆಲ್ಲ ಗೊತ್ತಾಗಲ್ಲ, ಸುಮ್ನಿರು ನೀನ್ ಏನ.
ಹಿಂಗ ನೀವು ಯಾವಾಗ್ಲೂ ಏನ್ ಮಾಡಕ್ ಹೊಂಟ್ರು ಹಿಂಗ ನೀವು. ಅಲ್ಲ ಗಿರ್ಜಾ, ನೀನು ಮಾಡ್ಬೇಕು ಬೇಡ. ಈಗ ಹೋಗಿಂದ ಹೆಂಗಿದ್ರು ನಿನ್ ಕಡೆ ಫೋನ್ ಐತಿ ಏನ, ನಿನ್ ಗಂಡನ ಫೋನ್ ತೊಗೊಂಡ್ ಬೇಕಾರ ಇಂಥವೆಲ್ಲ ಮಾಡಿ ಹಾಕು. ಇಡಿವೆ ಗಿಡಿವೆ ಎಲ್ಲ ಚಲೋ ಇವೆಲ್ಲ ಮಾಡಿ ಹಾಕು, ಬಿಡಬೇಡ. ಏನಂತಿ? ಅಲ್ಲವಾ, ಈಗ ಅಲ್ಲಿ ಆಕಿ ಮಾಡಕತ್ತಾಳಲ್ಲ, ನಾನು ವಿಡಿಯೋ ಮಾಡಕ್ಕೆ ಏನೈತಿ? ಒಂದ ಮನಿ ಒಳಗೆ ತೋರ್ಸ ಅಂತದ್ದಾರ ಏನೈತಿ? ಆಕಿ ಮಾಡಿ ಹಾಕ್ತದಾಳ, ಈಗ ನಾನು ಏನು ಮಾಡಕ್ಕಾಗಲ್ಲ. ಅಲ್ಲ ಹುಡುಗಿ, ಆಕಿ ಮಾಡಕತ್ತಾಳ ಮಾಡ್ಕೊಲಿ, ನೀನು ಮಾಡು. ಆಕಿದಾಕಿಗೆ ನಿಂದು ನಿನ್ಗೆ. ಆಕಿ ಮಾಡಿದ್ರೆ ನೀ ಮಾಡ್ಬಾರ್ದನ? ಲೆಕ್ಕದಂತ ನೋಡಿದ್ರೆ ಅದು ನಿನ್ ಗಂಡನ ಮನಿ, ನೀ ಮಾಡ್ಬೇಕು ಅದನ್ನೆಲ್ಲ. ನಿಂದ ಆಕಿ ಮಾಡಿ ರೊಕ್ಕ ತೊಳಕತ್ತಾಳನ, ಅದ್ರಾಗ ಏನಾರ ಕೊಡ್ತಾಳ ನಿನಗ? ನೀನ್ ಆಕಿಗೆ ಒಬ್ಬಾಕಿಗೆ? ಇನ್ನು ಈಗ ಪಗಾರ ಬರೋದ್ ಬಂದೈತಿ, ಅಲ್ಲದಾಳ, ನಾನು ಇಲ್ಲದೇನೆ, ಬರೀ ಫೋನ್ಯಾಗ ಹೇಳಿದ್ದಷ್ಟೇ. ಯಾಕೆ ಅದೆಲ್ಲ ವಿಚಾರ ಮಾಡೋಣವ? ಇಷ್ಟಕ್ಕೂ ಅದು ನನಗೆ ಕೊಡ್ಲಿ ಅಂತ ನಾ ಯಾಕೆ ಆಸೆ ಪಡ್ಬೇಕು? ಆಕಿದ್ವಿ ಅದು ರೊಕ್ಕ, ಆಕಿ ಕಷ್ಟಪಟ್ಟು ದುಡ್ದಿದ್ದು, ಆಕಿ ಕಷ್ಟಪಟ್ಟು ಮಾಡೋದು. ನಾನು ಏನಾರ ಅದ್ರೊಳಗೆ ಕೈ ಹಾಕ್ತೇನೆ, ಏನಾರ ಮಾಡ್ತೇನೆ? ಇಲ್ಲ. ಅಂದ್ಮ್ಯಾಗ ಅದು ನನಗೆ ಕೊಡ್ಲಿ ಅಂತ ನಾ ಯಾಕೆ ಅನ್ಕೋಬೇಕು? ಆ ನೋಡು, ನಾ ಏನಾರ ಕೈ ಹಾಕ್ತೇನೆ ಅಂತ ಆಕಿ ಒಬ್ಬಾಕಿ ಮಕಾನ ನೋಡ್ತಾರ ಜನ, ನಿಮ್ದು ಮಕ ಎಲ್ಲ ನೋಡೋದಕ್ಕ ತೋರ್ಸೋದಕ್ಕೆಲ್ಲ ಅವ್ರು ಇದು ಮಾಡೋದು. ಸುಮ್ಮನಿರೋ, ನಿನಗೆ ಅದೆಲ್ಲ ಗೊತ್ತಾಗಲ್ಲ ನಿನಗೆ, ಹುಚ್ಚರಂಗ್ ನೀನತ್ತಾಗ. ಹೋಗ್ಲಿ ಬಿಡು. ನೋಡು, ದುಡಿಮಿಗೆ ಏನೇನೋ ದಾರಿ ಅದಾವು. ನಮ್ಮ ಕರ್ಮ, ಸಾಲದ ಸಿಕ್ಕೊಂಡು ಒದ್ದಾಡ್ತಾ ಇದೀವಿ. ರೂಪಾಯಿ ಬಂಡವಾಳ ಇಲ್ದ ಆಕಿದು ಮಾಡಿ ಆತೀಗ. ನನ್ನ ಮಗಳಿಗೆ ಹೇಳ್ತಂತಡಿ, ಒಂದು ಚಲೋ ಫೋನು ಕೊಡಿಸ್ರಿ. ನಾನು ಮಾಡಕ್ಕಲ್ಲ ಆತ, ಹಿಂದಿ ಇಂಗ್ಲೀಷ್ ಓದಕ್ ಬರ್ಬೇಕಾ, ನನಗೆ ಬರಲ್ಲ ಆತ. ಆ ನನ್ನ ಮಗಳಿಗೆ ಬರ್ತತಲ್ಲ, ಆಕೆ ಹೆಂಗಿದ್ರು ಕಲ್ತಾಳ, ಹಿಂದಿ ಇಂಗ್ಲೀಷು ಎಲ್ಲ ಕಲ್ತಾಳ, ಆಕೆಯರ ಇದು ಮಾಡ್ತಾಳ. ಒಂದು ಫೋನ್ ಅಂತ ಕೊಡಿಸ್ರಿ, ಮಾಡಿ ಹಾಕಂತ ಹೇಳ್ತೇನೆ, ಏನಂತೀರಿ?
ಏ, ಇಂಥ ದುರ್ಬುದ್ಧಿ ಎಲ್ಲ ನೀನು ನನ್ನ ಮಗಳಿಗೆ ತುಂಬಡ ತಲ್ಯಾಗ. ಅದ್ರಾಗ ಅರ್ಧ ನಿಂಗ್ ಕೊಡ್ಬೇಕು ಮಾಡ್ಬೇಕು, ಇವೆಲ್ಲ ಯಾಕೆ ಬೇಕವು? ಆ ಬಾಯಿ ಮುಚ್ಕೊಂಡ್ ಕುಂದ್ರ. ಅಲ್ಲೇ ಒಂದ್ ಮನ್ಯಾಗ ಅವ್ರು ಚಂದಾಗ ಅದಾರ ಅತಿಗೀನ ಆದ್ನಿ. ನೀನ್ ಈ ರೀತಿ ತಲ್ಯಾಗ ತುಂಬಿ ಇಂದಾಗಡೆ ನಿನ್ ಮಾತ್ ಕೇಳಿ ಜಗಳ ಮಾಡೋರಾದ್ರೆ ಒಂದ್ ಮನಿ ಎರಡು ಭಾಗ ಮಾಡಿ ಕೈ ಬಿಡ್ತೀನಿ ನೀನ್ ಅಷ್ಟೇ. ಬಾಯಿ ಮುಚ್ಕೊಂಡಿರು. ನೋಡವಾ ಗಿರ್ಜಾ, ಇಕ್ಕಿ ಹೇಳಿದ್ ಯಾವ್ದು ನೀ ತಲೆ ಹಾಕೋಬೇಡ. ಅಲ್ಲ, ನೀ ಹಾಕೊಳಲ್ಲ ನಂಗೆ ಗೊತ್ತು, ಆದ್ರೆ ಹೇಳಿದೆ ಏನ, ನೀನು ಇಡಿಯ ಗಿಡಿಯ ಎಲ್ಲ ಮಾಡಕ್ ಹೋಗ್ಬೇಡವ. ಬೇಕಾದ್ರೆ ನಿಮ್ಮ ನಾದ್ನಿ ಮನಿ ಬಿಟ್ಟು ಆಕಿ ಪಾಡಿಗೆ ಆಕಿ ಎಲ್ಲಾರ ಬೇರೆ ಕಡೆ ಇದ್ಲು ಹೋದ್ಲು ಅಂದ್ರೆ ಅವಾಗ ನಿನಗ್ ಬಿಟ್ಟಿದ್ದು. ಆದ್ರೆ ಈಗ ಸದ್ಯಕ್ಕೆ ಮಾತ್ರ ಏನು ಮಾಡಕ್ ಹೋಗ್ಬೇಡ ಮಗಳೇ, ಸರಿ ಅನ್ಸಲ್ಲ ಅದು. ಮತ್ ನಾ ಮಾಡಕತ್ತೇನೆ ಅಂತೇಳಿ ಈಗಿನ ಮಾಡಕತ್ತ ನೋಡು, ತೀರಾ ಒಂಚೂರು ಸಮಾಧಾನ ಇಲ್ದಂಗ ಅಂತ ಅನ್ಸ್ಕೊಳ್ಳೋ ಸರಿ ಅನ್ಸಂಗಿಲ್ಲ ಅದಕ್ಕ.
ಇಲ್ಲಪ್ಪ, ನಾ ಅಂಥವೆಲ್ಲ ಏನು ಮಾಡಲ್ಲ, ನೀವು ಹೋಲ್ ಬಿಡ್ರಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ್ರಿ. ಹಂಗ ಆ ಅಮ್ಮ ಮಾತಾಡೋದು ಅದಂಗ. ಯವ್ವ, ಇದು ಅಪ್ಪ ಅವ್ರಂದ್ರು ನಿಮ್ಮ ಅಪ್ಪಗೆ ಬಸ್ಸಿಗೆ ಕರ್ಕೊಂಬಂದು ಬಿಡಾಕ ಹೇಳು, ಮಳಿ ಮಳಿ ಮಾಡಾಗಿರ್ತೈತಿ, ಮತ್ತು ನಾ ಬೈಕ್ನಾಗ ಕರ್ಕೊಂಡು ಹೊಂಟೈತೆ, ಮಳಿ ಗಿಳಿ ಬರಾಕ ತೋರ್ಸ್ಕೊಳಕ ಮಾಡಾಕ ನೆಗಡಿ ಆಗ್ಬಿಡ್ತದೆ, ಜಂಡ್ ಜಡ್ ಬಂದು ಕುಂತಿತ್ತು, ಮತ್ತೆ ಹಿಂದಾಡೆ ಗುಳಿಗೆ ಔಷಧನು ಭಾಳ ತಗೊಳಂಗಿಲ್ಲ ಈ ಟೈಮ್ನಾಗ, ಬಸ್ಸಿಗೆ ಕರ್ಕೊಂಬ ಅನ್ನ ಅಂತ ಅಂದ್ರು.
ಹೌದಾ? ಹಂಗಾರ ಇವತ್ ಬೇಡ, ನಾಳೆ ಹೋಗೋಣಂತ.
ಅಪ್ಪ, ನಾನು ನನ್ನ ಗೆಳತಿ ಮನಿ ಅಲ್ಲ, ಶಾಂತ ಇಲ್ಲೇ ಅದಾಳಲ್ಲ, ಒಂಚೂರು ಆಕಿ ಮನೆಗೆ ಹೋಗಿ ಬರ್ತೇನಪ್ಪ. ಆಕಿ ಜೊತೆಗೆ ಒಂದು ಸ್ವಲ್ಪ ತನ ಮಾತಾಡ್ಕೊಂತ ಕುಂದಿರ್ತೇನೆ, ಹೋಗ್ಬರ್ಲೆ?
ಹ್ಞೂ ಮಗಳೇ, ಹೋಬಾ.
ಸಾವಕಾಶ, ಮತ್ತೆ ಅಲ್ಲಿ ಹೋಗಿ ಜರ್ ಬಿದ್ದಿದ್ದು ಆ ನಮ್ಮನಿ ಮಳಿ ರಾಡ್ ಆಗೈತಿ, ನೋಡು, ವಿಚಾರ ಮಾಡಿ. ಮತ್ತೆ ನಮಗೊಂದು ತಲೆ ಮ್ಯಾಗ ಒಂದು ಗುಬಿ ತಂದು ಇಡಬೇಡ ಮತ್ತೆ. ಅದಕ್ಕೆ ಹೇಳಿದೆ. ಆಮೇಲೆ ನಿಮ್ಮ ಅತ್ತಿ ನಿನ್ನ ಗಂಡ ನಿಮ್ಮ ಮನೆ ಕಳ್ಸಿದ್ವಿ, ಹಿಂಗಾತು ಹಂಗಾತು ಅನ್ನೋ ಹಂಗ ಆಗಬಾರ್ದು, ಅದಕ್ಕೆ ಹೇಳಿದೆ.
ನಿಂದೇನ ಬಾಯ ಬೊಂಬಾಯ, ಎದಕ್ಲೇ ಆ ಹುಡುಗಿ ಒಟ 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 ಹಸ್ತಿ? ಆ ನೀನು ಮಾಡು, ನಾನು ಮಾಡ್ತೀನಿ. ಅಯ್ಯಯ್ಯಯ್ಯಯ್ಯ, ರೊಕ್ಕ ಅಂದ್ರ ಬಾಯ್ ಬಿಡ್ತೀನಿ ನೋಡಂದ್ರತಿ.
ಮಗಳು ಬಂದು ಒಂದು ವಾರದಿಂದನು ಏನಂಗ ಸಕ್ರಿ, ತುಪ್ಪ, ಬೆಣ್ಣೆ, ಹಾಲು, ಮೊಸರು ಅಂತ ತಂದು ತುಂಬ್ತಾ ಇದೆಯಲ್ಲ, ರೊಕ್ಕೆಲ್ಲಿಂದ ಬರಕತ್ತೈತಿ ಇದಕ್ಕೆಲ್ಲ? ನಡ್ದಿಂದಾಗ ನಾನು ಏನಾರ ಕೇಳಿದ್ರೆ ರೊಕ್ಕಿಲ್ಲ ನನ್ನ ಕಡೆ, ಅದಿಲ್ಲ ಇದಿಲ್ಲ ಅಂತಿರ್ತಿ. ಮಗಳು ಬಂದ ತಕ್ಷಣ ಇಲ್ಲದ ರೊಕ್ಕೆಲ್ಲ ಉದ್ಭವ ಆಗಿಬಿಟ್ವನ? ಅಬ್ಬಬ್ಬಬ್ಬ, ಅದಕ್ಕೆ ಅಲ್ಲ ಮತ್ತೆ ಬೈಯದ್ ನಾನು, ಆ ಮಗಳಿಗೊಂಥರ ಮಾಡ್ತಿ ನಮಗೊಂಥರ ಮಾಡ್ತಿ ಅಂತೇಳಿ.
ನೀನೇನ್ ಆಕಿಗೆಲ್ಲ ಕೊಟ್ಟಿದ್ ನಾನು ಕಂಡೇನ್ ಬಿಡು ಅಷ್ಟಕ್ಕೆ. ಅರ್ಧ ಅರ್ಧ ನೀನೇ ಬಡ್ದು ಬಾಯಿಗೆ ಹಾಕೊಂಡು ಆಕಿಗೆ ನೆಟ್ಟಗೆ ಹಾಕೋದಿಲ್ಲ ಬಿಡೋದಿಲ್ಲ. ಈಗ ಬಿಡು ಹೋಲಿ, ಆಕಿದ್ರಿಗೆ ಅನ್ಬಾಡ. ಇವತ್ತು ಊರಿಗೆ ಹೊಂಟದ್, ನಾಳೆ ಊರಿಗೆ ಹೋಗತ್ತೆ ನನ್ನ ಮಗಳು ಪಾಪ.
ಇಟ್ಕೋ, ಇನ್ನೊಂದು ವರ್ಷ ಸೊಪ್ಪತ್ತು ಇಟ್ಕೋ, ಯಾರು ಬೇಡ ಅಂತಾರ. ನಂಗದೆಲ್ಲ ಗೊತ್ತಿಲ್ಲ. ಅದೇನ ಮಾಡಿ ರೊಕ್ಕ ದುಡಿಯಾತಾಳಿಲ್ಲ, ಅದು ಹೆಂಗ ಏನು ಎತ್ತ ಅಂತೇಳಿ ಈ ಸಲ ಆಕಿನ ಬಿಡಾಕ್ ಹೋಗೋತ್ನಾಗ ನೀವು ನೀವು ಹೊಂಟಿರಲ್ಲ, ನಾನು ಬರ್ತೀನಿ ಜೊತೆಗೆ ನಾಳೆ. ಆಕಿ ಕಡೆ ಕೇಳ್ಕೊಬೇಕು ಹೆಂಗ ಏನು ಎತ್ತ ಅಂತೇಳಿ. ನನ್ನ ಮಗಳಿಗೂ ಮಾಡಕ್ ಹಸ್ತೇನೆ, ನನ್ನ ಮಗಳು ಒಟ್ಟು ದುಡಿಲಿ. ಓಹೋ, ನನಗೂ ಸಾಕಾಗೈತಿ ಬಡತನದಾಗತ್ತಾಗ.
ಅಯ್ಯೋ ದೇವ್ರಿ, ಕರ್ಮ. ಅದೇನಾರ ಮಾಡ್ಕೊ ಹೋಗು, ನಿನಗಂತೂ ಯಾವ ಹೇಳ್ತಾನಂತ. ನವಿಲ್ ನೋಡಿ ಕೆಂಬುತ ಗರಿ ಬಿಚ್ಕೊಂಡ್ ಕುಂತಿತ್ತಂತ, ಹಂಗಾತ. ಅದೇನ ಅಂತಾರಲ್ಲ, ಹುಲಿ ಬಣ್ಣಕ್ ನರಿ ಮೈ ಸುಟ್ಕೊಂತಂತೇಳಿ, ಇದೇ ಇದೇ ಗಾದಿ ನಿನ್ನಂತಾರ ನೋಡೇ ಹೇಳೋದು.
ಅಮ್ಮಾರ, ಒಂದು ಮಾತು ಅಂತೇನೆ ಅಂತ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತೆ ಏನಪ್ಪ ಅಂತಂದ್ರೆ, ಈಗ ನೀವಿಲ್ಲಿ ಬರೋದ್ರಿಂದ ನಾ ಒಂಥರ ಅವಂಗೆ ತಡ್ಕೊಳಕ್ಕಾಗಂಗಿಲ್ಲ. ಸುಮ್ಮನೆ ಬಂದು ಇಲ್ಲಿ ಮನೆ ಕಡೆ ಜಗಳಕ್ಕೆ ಬೀಳ್ತಾನೆ. ಅದಕ್ಕೆ ಈಗ ಸುಮ್ಮನೆ ನೋಡೋರಿಗೆ, ಹಾದಿ ಬೀದ್ಯಾಗ ಹೋಗೋರಿಗೆಲ್ಲ ನಗ್ಪಾಟ್ಲು ನೋಡ್ರಿ ಬಾಳೆ. ಅದಕ್ಕೆ ಹೇಳಿದೆ, ನೀವು ಬರೋ ತ್ರಾಸೆಲ್ಲ ಏನು ತೊಗೋಬೇಡ್ರಿ. ನಿಮ್ಗೆ ಅಂತಿಮಿಕ್ಕಿ ಮಾತಾಡ್ಬೇಕು ಅನ್ನೋದು ನೋಡ್ಬೇಕು ಅನ್ನೋದಾದ್ರೆ ವಿಡಿಯೋ ಕಾಲ್ ಮಾಡಿರಿ. ಇಡೀ ಪಾಪ ಅದು ಗೊತ್ತಾಗಲ್ಲಲ್ಲ ನಿಮಗೆ. ಒಂದು ಫೋನ್ ಮಾಡಿ ಮಾತಾಡ್ರಿ ಬೇಕಾರೆ, ಅದಕ್ಕೇನಿಲ್ಲ, ನಾವೇನು ಬೇಡ ಅಂತ ಅನ್ನೋದಿಲ್ಲ. ಆದರೆ ಬರೋದು ಹೋಗೋದು ಬೇಡ ಈ ವಹಿವಾಟು ಅಂತೀನಿ ನಾನು. ಅದಕ್ಕೋಸ್ಕರ ಹೇಳಿದೆ, ಬೇಜಾರಾಗಬೇಡ್ರಿ ಮತ್ತೆ. ಹಾಂ, ಏನಿದು ಹಿಂಗಂತಾನ ಅಂತೇಳಿ.
ಇಲ್ಲಪ್ಪ, ಅದಕ್ಕೆ ಯಾಕೆ ಬೇಜಾರು? ಎಲ್ಲ ನನ್ನ ಹಣೆ ಬರ ಪಾಪ, ನಿಮ್ಗೆ ಅನ್ನೋದು ತಪ್ಪಕತಿ. ಹೌದಾ, ಅದು ಕರೆ. ಅವನು ಬಂದು ಮಾತಾಡ್ಸತ್ಲೆ ಒಂಚೂರು ಜಗಳ ಮಾಡೋದು ಜಾಸ್ತಿ ನೋಡು. ಅದು ಕರೆ ಬಿಡಪ್ಪ, ಜಗಳ ಮಾಡ್ತಾನ ಯಾರಿಲ್ಲ ಅಂತಂದ್ರೆ. ಎಲ್ಲ ನನ್ನ ಹಣೆ ಬರಪ್ಪ, ಏನು ಮಾಡೋಕ್ಕಾಕತಿ ಹೇಳಿ? ಮಗ ಎಷ್ಟೇ ಆದರೂ ಬಿಟ್ಟು ಕೊಡೋಕ್ಕಾಕತ್ತೆ ಆಗುದಿಲ್ಲ. ಕಷ್ಟನ ಸುಖನ, ಅವನ ತಪ್ಪದನ, ಅವಂದ ತಪ್ಪೈತಂದ್ರು ನಾ ಅಲ್ಲೇ ಇರ್ಬೇಕಲ್ಲಪ್ಪ, ಹೇಳಿ ನೋಡೋಣ, ಹೌದಿಲ್ಲ? ಹಾಂ, ಬಿಟ್ಟು ಬರ್ತೇನೆ ಅಂದ್ರೆ ನಾನು ಇಟ್ಕೊಳ್ಳೋರ ಯಾರು? ಅಷ್ಟ ಅಲ್ಲದೆ ಮಗನ್ ಈ ಟೈಮ್ನೇ ಬಿಟ್ಟು ಬರದರ ಹೆಂಗೆ ಹೇಳಪ್ಪ ನೀನು ನೋಡೋಣ.
ಅಯ್ಯೋ, ಬಿಟ್ಟು ಬರಬೇಡ್ರಿ. ಅವ್ನು ಬಿಟ್ಟು ಬರ್ರಿ ಅಂತ ನಿಮ್ಗೆ ಯಾರು ಹೇಳಿದ್ರಮ್ಮ? ಹಾಂ, ಅಲ್ಲ, ಅವ್ನು ಬಿಟ್ಟು ಬರೋ ಅಂತದಾರ ಏನೈತಿ ಹೇಳ್ರಿ? ಅವ್ನು ದಿಕ್ಕ ಯಾರದಾರ? ಕಟ್ಕೊಂಡು ಏನ್ತಿನೂ ಬಿಟ್ಟು ಹೋಗಾತ.
ಆ ಬಿಟ್ಟು ಹೋಗಿ ಏನಪ್ಪ ಹಿಂಗೆ ಹೇಳ್ತೀಯ? ಅಲ್ಲ, ಮನ್ ಮದುವೆ ಮಾಡ್ಕೊಂಡನಲ್ಲಪ್ಪ, ಈಗ ಬಿಟ್ಟು ಹೋಗಿ ಅಂತೀಯಲ್ಲಪ್ಪ ನೀನು.
ಅಮ್ಮ, ನಾನು ಮನೆಗೆ ಬಂದು ಹೇಳ್ಬೇಕಂದ್ರೆ ನಂಗೆ ನೆನಪಾಗಿಲ್ಲ, ಈಗ ನಿಮ್ಮನ್ನ ನೋಡಿದ್ದಕ್ಕೆ ನೆನಪಾಗಿದ್ದು. ಹಾಂ, ಬಿಟ್ಟು ಹೋಗಿ ಆತು, ನನಗೆಲ್ಲ ಗೊತ್ತು. ಅವತ್ತು ಬಸ್ ಸ್ಟ್ಯಾಂಡ್ನಾಗ ನಿಂತು ನಿಮ್ಮ ಮಗ ಹುಡುಗಿ ಮಾತಾಡೋದು ನೋಡಿದೆ. ಹಾಂ, ನೋಡಿದೆ. ಅಷ್ಟೊತ್ತಿಗೆ ಆಕಿ ಇನ್ನೊಂದು ಹುಡುಗನ ಜೊತೆಗೆ ಹೋಗಿದ್ದು ನೋಡಿ ಆತು. ನಾನು ಬಿಟ್ಕೊಟ್ಟು ಹೋಗ್ಯಾಳ ಆಕಿನೂ. ನೀವು ಬಾಯ್ ಬಿಡುವಲ್ರಿ ಅಷ್ಟೇ.
ಏನು ಹೇಳಾತಿ ಅಣ್ಣ?
ಹಾಂ ಹಾಂ ಬಿಟ್ಟು ಹೋಗಿ ಆತ ಆ ಹುಡುಗಿ ಗೊತ್ತನ? ಅಲ್ಲ, ಇಂಥವನ್ ಜೊತೆಗೆ ಯಾ ನನ್ನ ಮಕ್ಳು ಇರ್ತಾರೆ ಹೇಳಿ ನೋಡೋಣ. ಇವ ಬರೋಬ್ಬರಿನೇ ಇಲ್ಲ, ಇನ್ನಿದ್ದರಿಗೆ ಬಾಯ್ ಮಾಡಿದ್ರ. ಇವ ರಾಕೇಶನ್ ಕಡೆ ರೊಕ್ಕ ತಗೊಂಡ ಇವ. ಆ ರಾಕೇಶ್ ಯಾರು ಗೊತ್ತನ? ನನ್ನ ಅಂಗಡಿ ಕಾಯಂ ಇಡ್ಲಿ ತಿನ್ನಕ್ ಬರ್ತಾನ. ನಮ್ಮ ಅಂಗಡಿ ಮುಂದೆ ಬಂಗಾರದ ಅಂಗಡಿ ಐತೆ ಅವ್ರದ್ದು. ಹಾಂ, ಒಮ್ಮೆ ಮಾತಿಗೆ ಬಂದು ಹಾಗೆ ಮಾತಾಡ್ಕೊಂತೀನಿ, ಒಬ್ಬ ರೊಕ್ಕ ಕೊಟ್ಟೆನೋ ಮರ, ರೊಕ್ಕನ ಕೊಡುವಲ್ಲ ಸುಳೆ ಮಗ, ತಲೆ ಹಿಡ್ಸ್ಯಾನ ಅಂತ ಮಾತಾಡೋತ್ನಾಗ ಯಾರಪ್ಪ ಏನಂತ ಮಾತಾಡೋತ್ನಾಗ ಇವನ ಹೆಸರು ಹೇಳಿಂದ ಗೊತ್ತಾತ್ ನನಗೆ. ನಾನು ನಮ್ಮ ತಂಗಿ ಗಂಡ ಹಿಂಗೆ ಹಿಂಗೆ ಡೈವರ್ಸ್ ಆಗೈತಿ ಬಿಟ್ಟತಿ ಏನು ಹೇಳಕ್ ಹೋಗ್ಲಿಲ್ಲ. ಹೇಳಿದ್ರ ನಂದ ಮರ್ಯಾದೆಗೇಡು. ಅದಕ್ಕೆ ಏನು ಉಸಲ ಹೊಡಿಲಿಲ್ಲ. ಆದ್ರೆ ಗೊತ್ತಾತು ಇವ್ರ ಹಣೆ ಬಾರ, ಇವ್ರ ರಾಡಿ ಎಲ್ಲ. ಮತ್ತು ಇಂಥವ್ರ ಜೊತೆಗೆ ಯಾರು ಇರ್ತಾರೆ ಹೇಳು? ಅದಕ್ಕೆ ಬಿಟ್ಕೊಟ್ಟು ಹೋಗಿರ್ಬೇಕು. ಹ್ಞೂ, ಈಗಾರ ಅರ್ಥ ಆತ ನಿಮ್ಮ ಮಗ್ಗ ತಂದೆ ತಪ್ಪು ಅಂತೇಳಿ ನನ್ನ ತಂಗಿ ಮ್ಯಾಗ ಗುಬಿ ಕುಂದ್ರಸ್ತಿದ್ನಲ್ಲ.
ಹ್ಞೂನಪ್ಪ, ಅರ್ಥ ಆಗತ್ತು, ಎಲ್ಲ ಅರ್ಥ ಆತು. ಏನು ಮಾಡ್ಬೇಕು ಹೇಳು? ಈಗ ಅಂತಾನ, ಈಗ ಅಂತಾನ, ಅವ ನಾ ಸುಮತಿ ಬಿಟ್ಟು ದೊಡ್ಡ ತಪ್ಪು ಮಾಡಿದೆ, ಸುಮತಿ ಒಳ್ಳೆ ಮನಸ್ಸು, ಆಕಿ ನಂಗೆ ಡೈವರ್ಸ್ ಕೊಟ್ಟಿದ್ರಾಗ ಯಾವುದೂ ತಪ್ಪಿಲ್ಲ, ನಾನ ಬರಬರಿ ಇಲ್ಲವ ಅಂತೇಳಿ ಈಗ ಸಾವಿರ ಸಲ ಅಂತಾನ. ಆದ್ರೆ ಏನು ಮಾಡೋಕ್ಕಾಕತ್ತಿ ಹೇಳು, ಎಲ್ಲ ಕಾಲ ಮಿಂಚಿ ಹೋಗಿ ಆತಲ್ಲ. ನಾ ಅದಂದೆ, ಬೇಡಪ್ಪ ಇನ್ನಕ್ಕೆ ನೆನೆಸ್ಕೋಬೇಡ, ಆಕೆ ಯಾವತ್ತು ನಿನ್ ಕ್ಷಮಿಸಂಗಿಲ್ಲ ಅಂತೇಳಿ. ಅವ ನಾನಾಗೆ ಹೋದ್ರೆ ಆಕೆ ಕ್ಷಮಿಸ್ತಾಳನ ಅಂತ ಕೇಳ್ತತಿ. ಇವತ್ತು ನಾನು ಬಂದಿದ್ದ ಉದ್ದೇಶನೂ ಅದೇ. ಆದರೆ ಇರಲಿ, ಮತ್ತೆ ಹೇಳಲೇ ಬೇಡ ಅಂತ ಅನ್ಕೊಂಡು ಸುಮ್ಮನಾಗಿದ್ದೆ. ಮತ್ತು ನೀವೇ ಮಾತು ತೆಗ್ದಿರಂತ ಹೇಳ್ತೇನೆ. ಇಬ್ರು ಜೊತೆಯಾಗಿ ಬಾಳ್ತಾರ ಇವರು.
ಆಕಿನ್ನ ಕೇಳ್ರಿ ನಮ್ಮ ತಂಗಿನ.
ಸುಮತಿ, ಈ ನನ್ನ ಮಗ ಈಗ ಭಾಳ ನೆನ್ಸ್ಕೊಂತ ಅದನವ ನಿನ್ನ, ಹೇಳ್ದಂಗೆ ಕೇಳ್ಕೊಂಡು ಹೋಕ್ಕೇನವ, ನಾನು ನಿನ್ನ ಮ್ಯಾಗ ಯಾವತ್ತೂ ತಪ್ಪು ಮಾಡಲ್ಲ ಅಂತಾನ. ಏನಂತಿ? ಆಕಿ ಬಿಟ್ಟು ಹೋದ್ಲಂತೇಳಿ ನಿಮ್ಮ ಮಗ್ಗ ಹಳೆ ಎಂತಿ ಪಾದನಗತಿ ಅನ್ನಂಗಾಗೈತೇನ್ರಿ ಅತ್ತಿಯಾರ? ಹಂಗೇನಿಲ್ಲವ, ನೀ ಹಂಗೆ ತಿಳ್ಕೊಬೇಡ. ಹೆಂಗೆ ಹೇಳಿ ನಾನು ನಿಂಗೆ? ಹೋಗ್ಲಿ ಬಿಡವ, ಈಗೇನು ಜೀವನ ಪೂರ್ತಿ ಹಿಂಗೆ ಇರ್ಬೇಕಂತೀಯ?
ಇಲ್ಲ ಇಲ್ಲ ಅತ್ತಿಯರ, ನಾನು ನಮ್ಮ ತಂಗಿಗೆ ಚಲೋ ವರ ಹುಡುಕ್ತಾ ಇದೀನಿ, ಕೆಲಸ ನಡೆಸಿ ಆಗೈತಿ. ನನಗೆ ಬೇಕಾದವ್ರಿಗೆಲ್ಲ ಹೇಳಿಟ್ಟೇನಿ, ಒಳ್ಳೆ ವರ ಸಿಗತ್ಲೆ ಮದ್ವೆ ಮಾಡ್ತೀನಿ.
ಏನಪ್ಪ, ಮದ್ವೆ ಮಾಡ್ತೀಯಾ?
ಹಾಂ, ಮತ್ತು ನಿಮ್ಮ ಮಗ ಒಂದಲ್ಲ ಅಂತ ಎರಡಾದ, ಈಗ ಆಕಿನೂ ಬಿಟ್ಕೊಟ್ಟು ಹೋಗ್ಯಾಳ, ಮತ್ತೊಂದಾದ್ರೂ ಅದನ್ನ ಹೇಳಕ್ಕಾಗಲ್ಲ. ಮತ್ತು ನಾನು ನಮ್ಮ ತಂಗಿಗೆ ಮದ್ವೆ ಮಾಡೋದು ಬೇಡ, ಆಕಿ ಜೀವನ ಪೂರ್ತಿ ಹಿಂಗೆ ಇರ್ಬೇಕ, ಚಂದಾಗಿ ಜೀವನ ಕಟ್ಕೊಲಿ. ಈಗಂತೂ ದುಡಿಯಕ್ಕೆ ಶುರು ಮಾಡ್ಯಾಳ, ಇನ್ನಾಕೆ ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ. ಆಕಿ ರೊಕ್ಕ ಆಕಿ ದುಡಿತಾಳ, ಆರಾಮ್ ಇರ್ಲಿ ನಮ್ಮ ತಂಗಿ.
ನನ್ನ ಮಗಳು ಭಾರಿ ಕಷ್ಟಪಟ್ಟಾಳ, ಆಕಿ ಕಷ್ಟದಾಗ ಯಾರು ಆಸರೆಯಾಗಿ ನಿಂದಿರ್ಲೇ ಇಲ್ಲ. ಮತ್ತೇನು ನನ್ನ ಮಗಳನ್ನ ಹಿಂಗೆ ಇಟ್ಕೋಬೇಕಾ? ಚಲೋ ವರ ಹುಡುಕಿ ಲಗ್ನನಾರ ಮಾಡ್ತೇವೆ, ಇರ್ಲಿ ನನ್ನ ಮಗಳು ಆರಾಮಾಗಿ. ಹಾಂ ಸರಿ ಆಯ್ತು, ನೀವು ಹೆಂಗೆ ಹೇಳ್ತೀರಾ ಹಂಗೆ. ಮತ್ತೆ ಪಾಪ ಮಾಡ್ಬೇಕಾಗಿದ್ದ ಬಿಡ್ರಿ. ಖುಷಿನ ಏನು ಮಾಡ್ಬೇಕಂತ ಮಾಡೀರಿ? ನಂಗೆ ಕೊಡ್ರಿ ಬೇಕಾರೆ ನಾ ಸಾಕೊಂತೇನೆ.
ನೋಡಮ್ಮ, ನಾವೇನೋ ಖುಷಿನ ನಿಮಗೆ ಕೊಡುದಿಲ್ಲ. ಹಾಂ, ಯಾಕಂತಂದ್ರೆ ಈಗಾಗಲೇ ಒಬ್ಬ ಮಗನ ಸಾಕಿಟ್ಟಿರಲ್ಲ, ನೋಡೇವಿ ಅವ್ನ ಹಣೆ ಬಾರನ. ಮತ್ತು ಇದು ಒಂದು ಸಾಕಿ ಈಗ ಅವ ರಮ್ಯ ಆಡ್ತಾನ, ಇದು ಯಾವ್ದು ಆಡಕ್ಕೆ ಕಲಿತೈತೆ ಗೊತ್ತಿಲ್ಲ. ಬೇಡ, ಒಳ್ಳೆ ನಾಗರಿಕ ಆಗಿ ಬೆಳೀಲಿ, ಒಳ್ಳೆ ಮಂತ್ಯಾನಸ್ತ ಆಗಿರ್ಲಿ. ನಾ ಬೆಳೆದೇನಲ್ಲ ಹೆಂಡತಿ ಮಕ್ಕಳು ಅಂತೇಳಿ ಅದು ಇಟ್ಕೊಲಿ ಅವನು.
ಅವನ್ನೇ ನಿಮ್ಗೆ ಕೊಡೋದಲ್ಲ, ನಾ ಅದಕ್ಕೆ ಹೇಳ್ತಾ ಇರೋದು, ನೀವು ಪದೇ ಪದೇ ಬಂದು ನೋಡಬೇಡ್ರಿ. ಯಾಕಂದ್ರೆ ಇದು ಯಾರು ಅಂತ ಕೇಳಿದಾಗ ನಾವು ಉತ್ತರ ಹೇಳ್ಬೇಕಾಕತಿ. ನಿಮ್ಮ ಅಜ್ಜಿ ಅಂತಂದ್ರೆ ನಮ್ಮ ಅಪ್ಪ ಎಲ್ಲಿ ಅಂತ ಕೇಳ್ತಾರ. ಆಮೇಲೆ ಒಬ್ರಿಗೊಬ್ರು ಭೇಟಿಯಾಗಿ ಇಲ್ಲಿ ದುರಭ್ಯಾಸ ಕಲ್ಸ್ಕಿಲ್ಸ್ಯಾನ ನಿಮ್ಮ ಮಗ. ಅದಕ್ಕೆ ನೀವು ಇನ್ಮೇಲೆ ಬಂದು ನೋಡಕ್ಕೆ ಹೋಗ್ಬೇಡ್ರಿ. ಇನ್ಮೇಲೆ ನೀವು ನನ್ನ ಹಳೆಯನ್ನ ನೋಡಕ್ಕೆ ಬರಬೇಡ್ರಿ. ಹಿಂಗೆ ಅಂದೇನಿ ಅಂತ ನಿಮ್ಮ ಮಗಗೆ ಹೋಗಿ ಹೇಳ್ರಿ ಅಷ್ಟೇ. ಇನ್ಮೇಲೆ ನಿಮ್ದು ದಾರಿ ನಿಮಗೆ, ನಿಮ್ಮ ಮನೆ ನಿಮ್ದಿದು ನಿಮಗೆ, ನಮ್ದು ನಮಗೆ ಅಷ್ಟೇ. ಈಕಿ ನಿಮ್ಮ ಸೊಸಿನೂ ಅಲ್ಲ, ಅದು ನಿಮ್ಮ ಮೊಮ್ಮಗನೂ ಅಲ್ಲ. ಹಾಂ, ನೋಡೋಣ ಯಾವಾಗಾರ ದ್ವಾಪರ ಬೇಕಾದ್ರೆ ಬಂದು ನೋಡ್ಕೊಲಿ. ಉಳ್ದ ಟೈಮ್ನ ನೀವು ಈ ರೀತಿ ತಿಂಗಳಿಗೊಮ್ಮೆ, ತಿಂಗಳಿಗೆ 2 ಸಲ, 15 ದಿನಕ್ಕೊಮ್ಮೆ ಬಂದು ನೋಡಕ್ಕೆ ಹೋಗ್ಬೇಡ್ರಿ. ನಾ ಹೇಳಾಕತ್ತಿದ್ದು ನಿಮ್ಗೆ ಬೇಜಾರಾದ್ರೂ ಚಿಂತಿಲ್ಲ, ನೀವು ಈಗ ಹೋಗ್ಬೋದು.
ಆಯ್ತಪ್ಪ, ಹೋಗ್ತೇನೆ. ಚಲೋ ಮರ್ಯಾದೆನ ಸಿಕ್ತು. ಆಯ್ತಪ್ಪ, ಬರ್ತೀನಿ. ಅಲ್ಲ ಅಣ್ಣ, ಪಾಪ ಭಾಳ ಜೋರಾಗಿ ಅಂದೆನ.
ಸುಮ್ಮನಿರಮ್ಮ ನೀನು. ನಾ ಬೇಕಂತೇಳಿ ಹಂಗೆ ಬೈದಿದ್ದು. ಇವತ್ತು ನಾ ಈ ರೀತಿ ರ್ಯಾಶಾಗಿ ಹೇಳಿಲ್ಲ ಅಂದ್ರೆ ತಿಂಗಳಿಗೊಮ್ಮೆ 15 ದಿನಕ್ಕೊಮ್ಮೆ ಬರಕ್ಕೆ ನಿಂದಿರ್ತಿದ್ರು ಅವರು. ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು. ಈಗ ಆದಷ್ಟು ದೂರನೇ ಇಡ್ಬೇಕು. ಇಷ್ಟಕ್ಕೂ ಅವ್ರಿಗೂ ನಮಗೂ ಏನು ಉಳ್ದೈತಿ ಅಂತೇಳಿ ನಾವು ಅವ್ರಿಗೆ ಮರ್ಯಾದೆ ಕೊಡ್ಬೇಕು, ಏನು ಉಳ್ದೈತಿ ಅಂತೇಳಿ ನಾವು ಮರ್ಜಿ ಕಾಯ್ಬೇಕು. ಸುಮ್ಮನಿರು ನೀನು. ಅವ್ರ ದಾರಿ ಅವ್ರಿಗೆ, ನಮ್ಮ ದಾರಿ ನಮ್ಗೆ ಅಂತಂದೇಳಿ ಆಗಿ ಹೋಗೈತಿ. ನೀ ಇನ್ನೂ ಜಾಸ್ತಿ ಇದು ಮಾಡಕ್ಕೆ ಹೋಗ್ಬೇಡ, ನಾ ಹೇಳ್ತೇನಲ್ಲ. ಏನು ಗಂಡಗ ಡೈವರ್ಸ್ ಕೊಟ್ಟಾತ ನೋಡಿದಿಲ್ಲ ಮುದುಕಿ ಇವತ್ತು ಮಾತಾಡಕ್ಕೆ ಎದಕ್ಕೆ ಬಂದತಿ? ಈಗ ಏನ್ ಬಿಟ್ಟೋಗಳಲ್ಲ, ಅದಕ್ಕೆ ಅವ್ನು ನಿನ್ನ ನೆನಪಾಗೈತೇನ, ಅವ್ನು ಗೊತ್ತಾಗೈತಿ ನೀ ದುಡಿತಾ ಅದಿ ಅಂತೇಳಿ. ನಿನ್ನೆ ವಿಡಿಯೋ ಹಾಕಿದ್ದೀರ, ಅದನ್ನೇ ನೋಡಿರಲ್ಲ ಅಂತ ಮಾಡಿ ನೋಡಿರ್ತಾನ, ನೋಡಿನೇ ದುಡಿತಾ ಅದಳ, ಇನ್ನು ಈಕಿ ಕಡೆ ಹೋಗಿ ಸೆಟ್ಲಾಗನ ಅಂತೇಳಿ ಈ ತಾಯಿ ಕಳ್ಸ್ಯಾನ. ಏನ ಅದನ್ನ ಮಾತಾಡಕ್ಕಿಂತ ಮುಂಚೆ ನಾ ಇಲ್ಲೇ ಮುರಿದಾಕಿದೆ, ನೀ ಸುಮ್ಮನಿರು.
ಹೌದಣ್ಣ, ನೀ ಹೇಳೋದು ಬರೋಬ್ಬರಿ. ರೊಕ್ಕ ಬಂದಿದ್ದು ನೋಡೇ ಬಂದಾರ ಅವರು. ಅಣ್ಣ, ನನಗೆ ಇನ್ನೊಂದು ಮದುವೆ ಮಾಡ್ತೇನೆ ಅಂತೇಳಿ ಅವ್ರಿದ್ರಿಗೆ ಸುಳ್ಳು ಹೇಳೇ ಚಲೋ ಮಾಡಿದೆ. ಇಲ್ಲ ಅಂದ್ರೆ ಅವ್ರ ಕರೆನ ನಂಗೆ ಕಿರಿಕಿರಿ ಮಾಡತ್ತಿದ್ದಂತೂ ಗ್ಯಾರಂಟಿ. ಹಾಂ, ನನ್ನ ಮಗನ ಜೊತೆ ಬಾಳು ಅದು ಇದು ಅಂತೇಳಿ ಇನ್ನು ಅವ್ರು ನಮ್ಮ ಮನೆ ಸುದ್ದಿಗೆ ಬರಲ್ಲ ಬಿಡು.
ಇಲ್ಲವ, ನಾ ಸುಳ್ಳು ಹೇಳಿಲ್ಲ, ಇದ್ದಿದ್ದೇ ಹೇಳಿದ್ದು.
ಹಾಂ ಹೌದಾ ಹುಡುಗಿ, ಎಷ್ಟು ದಿನ ಹಿಂಗೆ ಇರ್ತಿ? ನಿಮ್ಮಣ್ಣ ಹೊರ ಹುಡ್ಕಕ್ಕೆ ಚಾಲು ಮಾಡ್ಯಾನ, ನಿಂಗೆ ಹೇಳ್ಬೇಕು ಅಂದು ಹೇಳಕ್ಕಾಗಿದ್ದಿಲ್ಲ. ಇಲ್ಲೋಡ, ಚಲೋ ಹುಡುಗನ್ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳೋದು ಕಲಿ. ಇಲ್ಲಣ್ಣ, ನಾನು ಮದುವೆ ಆಗಲ್ಲ. ನಂಗೆ ಈಗಾಗಲೇ ಮದುವೆ ಆಗಿ ಮದುವೆ ಸಂಸಾರ ಅನ್ನೋದು ಸಾಕಾಗಿ ಹೋಗ್ಬಿಟ್ಟತಿ. ಅದು ಅಲ್ಲದೆ ನನ್ನ ಮಗನ ಯಾರಣ್ಣ ಮಗ ಅಂತ ಒಪ್ಕೊಂತಾರ ಹೇಳಿ ನೀನೇ ನೋಡೋಣ. ಸುಮ್ಮನೆ ಆ ಖುಷಿ ಅನಾಥವಾಗಿ ಇಲ್ಲೇನು ಬಿಟ್ಟು ಹೋಗ್ಲೆ ನಾನು? ಅದೆಲ್ಲ ಸಾಧ್ಯನೇ ಇಲ್ಲ. ನೀ ಬೇಕಾದ್ದು ಹೇಳೋಣ, ನಾ ಮಾತ್ರ ಮದುವೆ ಆಗಲ್ಲ. ಹಂಗಾರೆ ಈ ಹಳೆ ಗಂಡನ ಜೊತೆಗೆ ಬಾಳು. ಅವ್ವ, ನನಗೆ ಹಳೆ ಗಂಡನೂ ಬೇಡ, ಹೊಸ ಗಂಡನೂ ಬೇಡ. ಯಾಕೆ ಹಿಂಗೆ ಕಿರಿಕಿರಿ ಮಾಡ್ತಿ? ನಾನು ಹಿಂಗ ಮಾಡಕತ್ತ ಎಲ್ಲರೂ ಬೇರೆ ಕಡೆ ಹೋಗ್ತೇನೆ ಅಷ್ಟೇ. ನನಗೆ ಹಿಂಗೆ ಇರ್ಬೇಕಂತ ಆಸೆ ಐತಿ, ಹಿಂಗೆ ಇರ್ತೇನೆ ಅಷ್ಟೇ.
ಅವ್ವ, ಆಕಿಗೆ ಯಾಕೆ ಸಿಟ್ಟು ಬರಾಕತ್ತೈತಿ?
ಹೋಲ್ ಬಿಡಪ್ಪ, ಇನ್ನೊಂದು 6 ತಿಂಗಳು ವರ್ಷ ಮದ್ವೆ ಸುದ್ದಿನ ತೆಗಿಬೇಡ. ಆಮೇಲೆ ತಾನೇ ಜಕ್ಕಸ್ತಾ ಒಪ್ಕೊಂತಾಳ.
ಹ್ಞೂ ಆಯ್ತು ಬೇ. ಅಂದಂಗವ್ವ, ಇವತ್ತು ಬರ್ತೇನೆ ಅನ್ನಕತ್ತಾಳ ಗಿರ್ಜಾ, ಕರ್ಕೊಂಬರಕ್ಕೆ ಹೋಗ್ಬರ್ತೇನೆ. ನಾನು ಕೆಲಸ ಮುಗಿಸಿ ಸೀದಾ ಅಲ್ಲಿ ಹೋಗಿ ಕರ್ಕೊಂಡು ಮನೆಗೆ ಬಂದ್ಬಿಡ್ತೇನೆ.
ಅವ್ರಪ್ಪಗ ಬಸ್ನಾಗ ಕರ್ಕೊಂಬಂದು ಬಿಟ್ಟು ಹೋಗಂತ ಹೇಳು. ಫ್ರೀ ಐತಿ ಟಿಕೆಟ್ ಟಿಕೆಟ್ ಅವ್ರ ಅಪ್ಪಂದು ಒಂದೇ ಎಲ್ಲ ಕೊಟ್ಟು ಬಾ ಅಂತ ಹೇಳು. ಆಮೇಲೆ ಇನ್ನೊಂದು ವಿಚಾರ, ಬೈಕ್ನಾಗ ಯಾಕೆ ಬೇಡ ಅನ್ನಕತ್ತೇನೆ ಅಂದ್ರೆ ಈ ಪರಿ ಮಳೆ ಮಾಡೈತಿ, ಮಳಿ ಬರ್ತಾ ಐತಿ. ಈ ಪರಿ ಮಳ್ಯಾಗ ಯಾಕೆ ಗುದ್ದಾಡ್ಬೇಕು?
ಹೌದಾ? ಹ್ಞೂ ಸರಿ, ಹಾಗೆ ಮಾಡ್ತೀನಿ ತಗೋ.